ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಈ ಒಂದು ಪರ್ಟಿಕ್ಯುಲರ್ ಆದಂತಹ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮಾರ್ಚ್ ತಿಂಗಳ ಮಾಸ ಭವಿಷ್ಯದಲ್ಲಿ ಉದ್ಯೋಗ ವಿಚಾರಗಳನ್ನು ಮಾತಾಡಲಿದ್ದೇನೆ. ಯಾಕೆಂತಂದ್ರೆ ಮಾರ್ಚ್ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋ, ಎಚ್ಚರಿಕೆಗಳ ವಿಡಿಯೋ ಇದೆಲ್ಲ ನಮ್ಮ ಮೇನ್ ಚಾನಲ್ ಅಲ್ಲಿ ಇದೆ. ನೀವು ನೋಡಿಲ್ಲ ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಈಗ ಆಲ್ರೆಡಿ ಎಚ್ಚರಿಕೆ ವಿಡಿಯೋ ಅಪ್ಲೋಡ್ ಆಗೋಗಿದೆ, ಶುಭ ವಿಚಾರ ವಿಡಿಯೋ ಇನ್ನೇನು ಅಪ್ಲೋಡ್ ಆಗಲಿದೆ. ಸೊ ಅದರಿಂದ ಅದರ ಎಲ್ಲ ವಿಚಾರಗಳು ತಿಳಿಸಿದ್ದೇನೆ. ಓನ್ಲಿ ಕೇವಲ ಉದ್ಯೋಗದ ವಿಚಾರಗಳನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಲಿದ್ದೇನೆ. ಸೊ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೂ ಈ ವಿಡಿಯೋ ರೀಚ್ ಆಗಬೇಕು. ಮಾರ್ಚ್ ತಿಂಗಳಲ್ಲಿ ಉದ್ಯೋಗದ ವಿಚಾರಗಳು ಹೇಗಿರುತ್ತೆ, ಉದ್ಯೋಗದಲ್ಲಿ ಏನೇ ಹೆಚ್ಚು ಕಡಿಮೆ ಆಗುತ್ತೆ ಅಥವಾ ಯಾವಾಗಿಂದ ಏನು ವ್ಯತ್ಯಾಸಗಳಾಗುತ್ತೆ ಅನ್ನುವಂಥದ್ದನ್ನ ತಿಳಿಸಬೇಕು, ಅವ್ರಿಗೂ ಸಹ ಗೊತ್ತಾಗಬೇಕಾದ್ರಿಂದ ದಯವಿಟ್ಟು ಈ ವಿಡಿಯೋನ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವೀಕ್ಷಕರೇ, ಬಹಳ ಪ್ರಮುಖವಾಗಿ ವೃಶ್ಚಿಕ ರಾಶಿಯವರ ಉದ್ಯೋಗದ ವಿಚಾರವನ್ನು ನೋಡಬೇಕು ಅಂತಂದ್ರೆ ರವಿಗ್ರಹವನ್ನು ನೋಡಬೇಕಾಗತ್ತೆ. ಸಾಮಾನ್ಯವಾಗಿ ಯಾರಿಗೆ ಯಾವುದೇ ರಾಶಿಯವರಿಗೆ ಉದ್ಯೋಗ ವಿಚಾರ ಬಂದರೂ ರವಿಯೇ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾನೆ. ಆದರೆ ನಿಮಗೆ ಬಹಳ ಪ್ರಮುಖವಾಗಿ ಕರ್ಮಾಧಿಪತಿಯೂ ರವಿನೇ ಆಗಿರ್ತಾನೆ. ಸೊ ರವಿಯ ಸಂಚಾರ ಅನ್ನತಕ್ಕಂಥದ್ದು ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ಶನಿಯುತೆಯಾಗಿ ಕುಂಭರಾಶಿಯಲ್ಲಿ ಚತುರ್ಥದಲ್ಲಿರ್ತಾನೆ, ನಂತರ ಪಂಚಮಕ್ಕೆ ಹೋಗ್ತಾನೆ, ವೃಶ್ಚಿಕದಿಂದ ಲಾಭವನ್ನು ನೋಡ್ತಾನೆ. ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಮೊದಲೆರಡು ವಾರಗಳು ಉದ್ಯೋಗದ ವಿಚಾರದಲ್ಲಿ ಬಹಳ ಟೈಟ್ ಆಗಿರುತ್ತೆ, ಬಹಳ ಏನು ಪ್ರೆಷರೈಸ್ಡ್ ಆಗಿರುತ್ತೆ. ಯಾಕಂದ್ರೆ ತನ್ನ ವೈರಿ ರವಿಗ್ರಹ ತನ್ನ ವೈರಿಯಾದಂತಹ ಶನಿ ಮಗನೇ ಆಗಿರಬಹುದು, ಬಟ್ ವೈರಿ. ಸೊ ವೈರಿಯ ಜೊತೆಗೆ ವೈರಿಯ ಮನೆಯಲ್ಲಿ ಕರ್ಮಾಧಿಪತಿಯ ಯುತಿಯಾಗಿರುತ್ತೆ ಮಾರ್ಚ್ ತಿಂಗಳ ಮೊದಲೆರಡು ವಾರ. ಸೊ ಆದ್ರಿಂದ ನಿಮಗೂ ಅಷ್ಟೇನೆ, ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ತುಂಬಾ ಪ್ರೆಷರೈಸ್ ಮಾಡಲಾಗುತ್ತೆ ಉದ್ಯೋಗದ ವಿಚಾರದಲ್ಲಿ. ಅಂಡರ್ ಪ್ರೆಷರ್ ನೀವು ಕೆಲಸ ಮಾಡ್ತಾ ಇರ್ತೀರಾ, ತುಂಬಾ ಹಿಂಸೆ ಆಗ್ತಾ ಇರುತ್ತೆ ಕೆಲಸ ಮಾಡಕ್ಕೆ. ಈ ಜಾಬು ಬೇಡ, ಈ ಹೇಳಿಸ್ಕೊಳ್ಳೋದು ಬೇಡ, ಇವ್ರ ಸವಾಸನೆ ಬೇಡ ಅನ್ಸ್ಬಿಡುತ್ತೆ. ಇ ಎಮ್ ಐಗಳು ನೆನಪಾದ ತಕ್ಷಣ ಬೇಡಪ್ಪ, ಏನಾದ್ರು ಏನೋ ಕೆಲಸ ಇದ್ರೆ ಸಾಕು ಅನ್ನಂಗಾಗತ್ತೆ. ಸೊ ಇದೇನಾಗ್ಬಿಡುತ್ತೆ ನೋಡಿ, ಎರಡು ವಿಚಾರ ಹೇಳ್ತೀನಿ. ನಿರುದ್ಯೋಗಿ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ಮೊದಲೆರಡು ವಾರಗಳಲ್ಲಿ ಏನಾದರೂ ಕೆಲಸ ಸಿಕ್ತು ಅಂದ್ರೆ ಅದು ಸಹ ಅಷ್ಟೇನೆ, ಒಂದು ಹೈ ಪೇಯಿಂಗ್ ಜಾಬ್ ಅಂದ್ರೆ ಕೊಡಬೇಕಾದಂತಹ ಜಾಬನ್ನ ಅದರ ಅರ್ಧದ ಸಂಬಳದಲ್ಲಿ ನಿಮಗೆ ಕೊಡ್ತೇನೆ. ನೋಡಪ್ಪ, ಇದು ಜಾಬು ಆಕ್ಚುಲಿ ಗೊತ್ತು, ನನಗೂ ಗೊತ್ತು ಈ ಜಾಬಿಗೆ ಒಂದು ಮೂವತ್ತು ಸಾವಿರ ಕೊಡ್ತಾರೆ ಅಂತ, ನಿನಗೆ ಇಪ್ಪತ್ತು ಸಾವಿರ ಕೊಡ್ತೀನಿ, ಬೇಕಾದ್ರೆ ಮಾಡು, ಇಲ್ಲ ಅಂದ್ರೆ ಹೋಗ್ತಾ ಇರು ಅನ್ನೋ ತರ. ಅಂದ್ರೆ ಅನಿವಾರ್ಯವಾಗಿ ನೀವು ಒಂದು ಜಾಬನ್ನ ಅಂದ್ರೆ ಕಡಿಮೆ ಅಂದ್ರೆ ಇವಾಗ ಮಾರ್ಕೆಟ್ ವ್ಯಾಲ್ಯೂ ಈ ಜಾಬಿಗೆ ಇಷ್ಟು ಸಂಬಳ ಅಂತ ಇರ್ತದೆ, ಅದಕ್ಕಿಂತ ಕಾ ಮುಕ್ಕಾಲು ಭಾಗನೋ ಅರ್ಧ ಭಾಗಕ್ಕೆ ನೀವು ಒಪ್ಕೊಳ್ಳ್ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಾಗೆ ಬೇಡ, ನನ್ನ ಏನು ಕೆಪಾಸಿಟಿ ಇದೆ ಅಥವಾ ಆ ವೃತ್ತಿಗೆ ಏನು ನಿಜವಾದ ಒರಿಜಿನಲ್ ಸಂಬಳ ಇದೆ ಅದೇ ಸಿಗಬೇಕು ಅಂತಂದ್ರೆ ಮಾರ್ಚ್ ತಿಂಗಳ ಮೂರನೇ ವಾರ ಅಥವಾ ನಾಲ್ಕನೇ ವಾರ ಪ್ರಯತ್ನ ಮಾಡಬೇಕು. ಮಾರ್ಚ್ ಮೂರು ಅಥವಾ ನಾಲ್ಕನೇ ವಾರದಲ್ಲಿ ಪ್ರಯತ್ನ ಮಾಡಿದ್ರೆ ನಿಮ್ಮ ಉದ್ಯೋಗಕ್ಕೆ ತಕ್ಕಂತಹ ಸಂಬಳ ಇರುವಂತಹ ಉದ್ಯೋಗವೇ ನಿಮಗೆ ಸಿಗುತ್ತೆ. ನಿರುದ್ಯೋಗಿಗಳಿಗೆ ಈ ಮಾತನ್ನು ಹೇಳ್ತಾ ಇದ್ದೇನೆ.
ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಒಂದು ಉದ್ಯೋಗ ಸಿಗಲ್ಲ. ಫಾರ್ ಸಪೋಸ್ ಸಿಕ್ಕಿದ್ರೂ ಸಹ ಈ ತರ ಇರುತ್ತೆ. ಅಂದ್ರೆ ಹೊರಗಡೆಯವ್ರಿಗೆ ನೀವೇನಾದ್ರು ಹೋಗಿ ನನ್ನ ಜಾಬ್ ಏನೋ ಈ ತರ ಇಂಥ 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 ಪೊಸಿಷನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಯಾವುದೋ ಒಂದು ಕಂಪ್ನಿ ಅಂದ್ರೆ, ಓ ಬಿಡಪ್ಪ ನಿಂಗೆ ಸಖತ್ತಾಗಿರುತ್ತೆ ಹಂಗಾರೆ ಸಂಬಳ ಅಂತ ಹೇಳಿ ಅನ್ಕಂತಾರೆ ಅವರು. ಬಟ್ ನಿಮ್ಮ ಮನ್ಸಲ್ಲಿ ನಿಮ್ಗೆ ಗೊತ್ತಿರುತ್ತೆ ನನಗೆ ಈಗ ಸಿಕ್ಕಿರೋ ಕೆಲಸದಲ್ಲಿ ಸಂಬಳ ಇಲ್ವಲ್ಲಪ್ಪ ಅಂತ. ಇದು ವೃಶ್ಚಿಕ ರಾಶಿಯವರ ಮಾರ್ಚ್ ತಿಂಗಳಲ್ಲಿ ಆಗುವಂಥ ಸಮಸ್ಯೆಗಳಾಗಿರುತ್ತೆ. ಇಷ್ಟಕ್ಕೆ ಮುಗಿದೋಗುತ್ತಾ ಉದ್ಯೋಗದ ವಿಚಾರಗಳು ಅಂತಂದ್ರೆ ಇಲ್ಲ. ನೀವು ಆಲ್ರೆಡಿ ಉದ್ಯೋಗದಲ್ಲಿದ್ದು ಪ್ರಮೋಷನ್ ಆಗಲಿ, ಸ್ಯಾಲ್ರಿ ಹೈಕ್ ಆಗಲಿ, ಟ್ರಾನ್ಸ್ಫರ್ ಆಗಲಿ, ಇದನ್ನ ಯಾವ್ದನ್ನಾದ್ರೂ ಬಯಸ್ತಾ ಇರತಕ್ಕಂತಹ ಮಾ ಏನು ವೃಶ್ಚಿಕ ರಾಶಿಯ ಉದ್ಯೋಗಿಗಳು ಅಂತಾದಲ್ಲಿ ನೀವು ಮೂರನೇ ವಾರ ನಾಲ್ಕನೇ ವಾರವೇ ಪ್ರಯತ್ನ ಮಾಡಿ ಈ ಪ್ರಮೋಷನ್ನು, ಸ್ಯಾಲ್ರಿ ಹೈಕು, ಜಾಬ್ ಇದೇನೋ ಟ್ರಾನ್ಸ್ಫರ್ ಇತ್ಯಾದಿಗಳಿಗೆ ಮೊದಲೇ ಪ್ರಯತ್ನ ಮಾಡುವ ಒಂದು ದುಸ್ಸಾಹಸವನ್ನು ಮಾಡಕ್ಕೆ ಹೋಗಬೇಡಿ. ಇನ್ನೂ ಒಂದು ವಿಚಾರವನ್ನು ತಿಳಿಸ್ತೇನೆ ನಿಮಗೆ. ಟ್ರಾನ್ಸ್ಫರ್ಗಳು ಸ್ವಲ್ಪ ಅನುಕೂಲವಾಗಿ ಸಿಗ್ಬೋದು, ಅಂದ್ರೆ ಸ್ವಲ್ಪ ಬೇಗ ಆಗ್ಬೋದು. ನೀವು ಅನ್ಕೊಂಡಂಗೆ ಪಟ್ಟಂತ ಟ್ರಾನ್ಸ್ಫರ್ಗಳು ಆಗ್ಬಿಡ್ಬೋದು ನಿಮಗೆ. ಅಂದ್ರೆ ನೀವು ಕಷ್ಟ ಅಂತ ಅನ್ಕೊಂಡಿರ್ತೀರಾ, ಬಟ್ ಅನಿರೀಕ್ಷಿತವಾಗಿ ಏನೋ ಯಾರೋ ಒಬ್ರು ಸಿಕ್ಕಿದ್ರು ಓಕೆ ಟ್ರಾನ್ಸ್ಫರ್ ಆಗೋಯ್ತು ಅಂತ ಟ್ರಾನ್ಸ್ಫರ್ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ. ಆದರೂ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಿಮ್ಮ ಟ್ರಾನ್ಸ್ಫರ್ ನಿಜವಾಗ್ಲೂ ನಿಮಗೆ ಅವಶ್ಯಕತೆ ಇದೆಯಾ ಅಥವಾ ಏನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಟ್ರಾನ್ಸ್ಫರ್ ತಗೊಂಡು ಅಲ್ಲಿಗೆ ಹೋದ್ಮೇಲೆ ಭ್ರಮ ನಿರಸನ ಅಂತಾರೆ, ಅಯ್ಯಪ್ಪ ನಾನೇನು ಇಲ್ಲಿ ಟ್ರಾನ್ಸ್ಫರ್ ತಗೊಂಬಂದ್ಬಿಟ್ಟೆ, ನಾನು ಯಾಕಾರ ಇಲ್ಲಿ ಟ್ರಾನ್ಸ್ಫರ್ ತಗೊಂಬಂದೋ ಅನ್ನೋ ರೀತಿಯಲ್ಲಿ ಆಗಬಾರ್ದು ಅನ್ನೋ ದೃಷ್ಟಿ. ಯಾಕಂದ್ರೆ ಮುಂದೆ ಪಂಚಮ ಶನಿಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೇನೆ, ಏಪ್ರಿಲ್ ನಂತರದ ವಿಚಾರಗಳನ್ನ ಯೋಚನೆ ಮಾಡಿ ಹೇಳ್ತಾ ಇದ್ದೇನೆ. ಒಂದ್ಸಲ ಟ್ರಾನ್ಸ್ಫರ್ ತಗೊಂಡ್ರೆ ಒಂದು ತಿಂಗಳಿಗೆ ವಾಪಸ್ ಬರೋಕ್ಕೆಲ್ಲ ಆಗಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಯೋಚನೆ ಮಾಡಿ ಟ್ರಾನ್ಸ್ಫರ್ನ ತಗೊಳ್ಳಿ. ನೀವು ಅತ್ಯಂತ ಅವಶ್ಯಕತೆ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬೇಡ. ಅಂದ್ರೆ ಟ್ರಾನ್ಸ್ಫರ್ ಅಂತೂ ಪಕ್ಕಾ ಸಿಗುತ್ತೆ ನಿಮಗೆ. ಇನ್ನು ಪ್ರಮೋಷನ್ನು ಸ್ಯಾಲ್ರಿ ಹೈಕು ಏನಿದೆಯಲ್ಲ, ಈ ಪ್ರಮೋಷನ್ನು ಸ್ಯಾಲ್ರಿ ಹೈಕಲ್ಲಿ ಸ್ಯಾಲ್ರಿ ಹೈಕ್ ಅನ್ನತಕ್ಕಂಥದ್ದು ನನಗೆ ಇಲ್ಲಿ ಕಂಡು ಬರ್ತಾ ಇದೆ. ಓಕೆ, ನೀವು ಪ್ರಯತ್ನ ಮಾಡಬಹುದು. ಪ್ರಮೋಷನ್ನು ಅನ್ನುವಂಥದ್ದು ನಿಮಗೊಂದು ಸ್ವಲ್ಪ ಏನು ಹೇಳ್ತಾರೆ ಅಂತಂದ್ರೆ, ಈ ಪ್ರಮೋಷನ್ ವಿಚಾರದಲ್ಲಿ ಕೆಲವಿಷ್ಟು ಇದನ್ನ ಕೊಡ್ತಾರೆ ನಿಮಗೆ. ಅಂದ್ರೆ ಇದನ್ ಮಾಡು ಟಾರ್ಗೆಟ್ಸ್, ಈ ಟಾರ್ಗೆಟ್ ಮಾಡ್ಕೊಂಬ ಆಮೇಲೆ ನೋಡೋಣ, ಆ ಟಾರ್ಗೆಟ್ ಮಾಡ್ಕೊಂಬ ಆಮೇಲೆ ನೋಡೋಣ, ಈ ತರ ಕೆಲವಿಷ್ಟು ಯಾವುದೋ ಒಂದು ಅದಕ್ಕೆ ಕೊಕ್ಕೆ ಹಾಕುವಂತಹ ಸಾಧ್ಯತೆಗಳು ನನಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಸೊ ಆದ್ರಿಂದ ನಾನು ಹೇಳುವಂಥದ್ದು, ದಯವಿಟ್ಟು ನಿಮ್ಮ ಸ್ಯಾಲ್ರಿ ಹೈಕ್ ಆದ್ರೆ ಓಕೆ, ಟ್ರಾನ್ಸ್ಫರ್ ಆದ್ರೆ ಓಕೆ, ಪ್ರಮೋಷನ್ ಅಂದ್ರೆ ಒಂದು ಸ್ವಲ್ಪ ಏನೋ ವಿಚಾರಗಳಿದಾವೆ, ನಿಮಗೆ ಗೊತ್ತಿಲ್ಲದೆ ನಿಮಗೆ ಮೋಸ ಹೋಗ್ಬೋದು, ಸಾಧ್ಯತೆಗಳಿದಾವೆ. ಇನ್ನು ನಿರುದ್ಯೋಗಿಗಳು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತೀರಾ ಅಂದ್ರೆ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟು ಮೂರನೇ ನಾಲ್ಕನೇ ವಾರದಲ್ಲೇ ಪ್ರಯತ್ನ ಮಾಡಿ, ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಆಮೇಲೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಜಾತಕ ಬೇರೆ ಏನಾದ್ರು ಹೇಳ್ಬೋದು. ಇಲ್ಲ ಅಂದ್ರೆ ನಾವು ವಿಶೇಷವಾಗಿ ಅಂದ್ರೆ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗಬೇಕು, ಉದ್ಯೋಗಿಗಳಿಗೆ ಮಾಡ್ತಾ ಇರತಕ್ಕಂಥ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಬೇಕು, ಸ್ಯಾಲ್ರಿ ಹೈಕು, ಪ್ರಮೋಷನ್ನು, ಟ್ರಾನ್ಸ್ಫರ್ ಇತ್ಯಾದಿ ಎಲ್ಲ ರೀತಿಯ ನೀವು ಏನೇನು ಚಿಂತನೆಗಳನ್ನ ಕಾಮನೆಗಳನ್ನ ಮಾಡ್ತಿರೋ ಅದು ನೆರವೇರಬೇಕು ಅನ್ನುವ ಕಾರಣಕ್ಕೆ ಈ ಬಾರಿ ಶಿವರಾತ್ರಿ ಅಮಾವಾಸ್ಯೆ ಗುರುವಾರದ ದಿವಸ ನೇ ಉತ್ತರದ ನೇಪಾಳ ಪಶುಪತಿನಾಥ ಜ್ಯೋತಿರ್ಲಿಂಗ ಸ್ವರೂಪಿ ಪಶುಪತಿನಾಥನ ಸನ್ನಿಧಾನದಲ್ಲಿ ಶಿವರಾತ್ರಿ ಅಮಾವಾಸ್ಯೆ ಪರ್ವದಿನದಂದು ಶ್ರೀ ರುದ್ರ ಹೋಮವನ್ನ, ಮಹಾಮೃತ್ಯುಂಜಯ ಹೋಮವನ್ನ, ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಮಹಾಗೌರಿ ಹೋಮವನ್ನೆಲ್ಲ ಮಾಡ್ತಾ ಇದ್ದೇವೆ. ಹಾಗೂ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳಿಗೆ ನಾನು ಕುತ್ತಿಗೆಯಲ್ಲಿ ಹಾಕೊಂಡಿರುವ ಈ ಕರುಂಗಾಲಿ ಮಾಲೆಯನ್ನ ಕೊಡ್ತಾ ಇದ್ದೇವೆ. ನೀವು ಇಂಟರ್ನೆಟ್ ಅಲ್ಲೆಲ್ಲ ನೋಡಿರ್ಬೋದು, ಏನು ಅದ್ಭುತವಾದಂತಹ ಕರುಂಗಾಲಿ ಮಾಲೆ, ಎಲ್ಲ ಸೆಲೆಬ್ರಿಟೀಸ್ ಅದನ್ನೇ ಹಾಕೊಳ್ತಾ ಇದ್ದಾರೆ. ಹಾಕೊಂಡವರೆಲ್ಲರೂ ಸಹ ನಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಒರಿಜಿನಲ್ ಯಾವುದು ಗೊತ್ತಿಲ್ಲ. ಹೋಗಿ ಕೊಡ್ತಾ ಇರ್ತಕ್ಕಂಥದ್ದು ಒರಿಜಿನಲ್ ಯಾವುದು ನಿಮಗೆ ಎನರ್ಜೈಸ್ ಮಾಡಿ ಕೊಡ್ತಾರಾ ಗೊತ್ತಿಲ್ಲ. ಸೊ ನಾವೇನು ಮಾಡ್ತಾ ಇದ್ದೇವೆ, ಒರಿಜಿನಲ್ ಕರುಂಗಾಲಿ ಮಾಲೆಯನ್ನ ಈ ನಮ್ಮ ಈಶ್ವರನ ಜ್ಯೋತಿರ್ಲಿಂಗ ಸ್ವರೂಪಿ ಪರಮೇಶ್ವರನ ಪಶುಪತಿನಾಥನ ಸನ್ನಿಧಾನದಲ್ಲಿ ರುದ್ರ ಹೋಮ, ಮೃತ್ಯುಂಜಯ ಹೋಮ, ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ. ಯಾಕಂದ್ರೆ ಅಮ್ಮನವರ ಸಾನ್ನಿಧ್ಯವೇ ಅದ್ಭುತವಾಗಿದೆ. ಶಕ್ತಿಪೀಠ ಇದೆ ಅಲ್ಲಿ, ಗುಹೇಶ್ವರಿ ಅಂತ. ಗುಹೇಶ್ವರಿ ಶಕ್ತಿಪೀಠದ ಬುಡದಲ್ಲಿ ನಾವು ತ್ರೈಲೋಕ್ಯ ಮೋಹನಕರ ಗೌರಿ ಹೋಮವನ್ನು ಮಾಡಿ ಅದರಲ್ಲೂ ಸಹ ಈ ಕರುಂಗಾಲಿ ಮಾಲೆಯನ್ನು ಎನರ್ಜೈಸ್ ಮಾಡ್ತೀವಿ ಅಂದಾಗ ಇದಕ್ಕೆ ಎಷ್ಟು ಪವರ್ ಬರುವುದು ಲೆಕ್ಕ ಹಾಕೊಳ್ಳಿ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನೇಪಾಳದಿಂದನೇ ಲೈವಲ್ಲಿ ನಿಮ್ಮ ಹೆಸರು ನಾನು ಸಂಕಲ್ಪ ಮಾಡ್ತೇನೆ, ನೀವು ನೋಡಬಹುದು. ಹೋಮಗಳೆಲ್ಲವೂ ಸಹ ನೀವು ನೇಪಾಳದಲ್ಲಿ ನಿಮ್ಮ ಹೆಸರು ಹೋಮ ಆಗುವಂಥದ್ದು ನೋಡಬಹುದು. ಎಲ್ಲ ಹೋಮಗಳು, ಇಡೀ ಹೋಮಗಳು ಲೈವ್ ನೋಡಬಹುದು. ಹಾಗೂ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ನಿಮಗೆ ಕಳಿಸ್ಕೊಡ್ತೇವೆ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಬಂದು ಸೇರಲಿದೆ. ಇನ್ನು ಸುಲಭವಾದಂತಹ ಪರಿಹಾರವನ್ನು ಸಹ ತಿಳಿಸಿ ಗುರುಗಳೇ ಅಂತಂದ್ರೆ, ಸುಲಭವಾದ ಪರಿಹಾರ ನಿಮಗೆ ಮೊದಲೆರಡು ವಾರಗಳು ಶನಿ ರವಿ ಎರಡೂ ಗ್ರಹಗಳ ಆರಾಧನೆ ಆಗಿರುತ್ತೆ. ಅಂದ್ರೆ ಶನಿ ಅಷ್ಟೋತ್ರ, ರವಿ ಅಷ್ಟೋತ್ರ ಪ್ರತಿದಿನ ಪಠನೆ ಮಾಡ್ತಾ ಇರಬೇಕಾಗತ್ತೆ. ಇನ್ನು ಮಾರ್ಚ್ ತಿಂಗಳ ಮೂರನೇ ವಾರ ಹಾಗೂ ನಾಲ್ಕನೇ ವಾರ ಅಮ್ಮನವರ ಅಥವಾ ಶುಕ್ರ ಅಷ್ಟೋತ್ರ, ರವಿ ಅಷ್ಟೋತ್ರ, ಅಥವಾ ದುರ್ಗಾ ಅಷ್ಟೋತ್ರ, ರವಿ ಅಷ್ಟೋತ್ರ, ಅಥವಾ ಲಲಿತಾ ಸಹಸ್ರನಾಮವನ್ನು ಕೇಳಿಸ್ಕೊಳ್ತಕ್ಕಂಥದ್ದು ಜೊತೆಗೆ ರವಿ ಅಷ್ಟೋತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಈ ತರ ಒಂದು ಕಾಂಬಿನೇಷನ್ ನಲ್ಲಿ ದೇವತಾರಾಧನೆ ಮಾಡೋದು. ಇದೆಲ್ಲ ಏನು ಮಾಡೋಕ್ಕಾಗಲ್ವಾ? ಮನೆ ಹತ್ರದಲ್ಲಿ ನಿಮಗೆ ಫಸ್ಟ್ ಎರಡು ವಾರಗಳು ಮನೆ ಮನೆ ಹತ್ರದಲ್ಲಿರುವಂತಹ ಯಾವ್ದಾದ್ರು ದೇವಸ್ಥಾನದಲ್ಲಿ ನಿಮಗೆ ನವಗ್ರಹ ಇದ್ದೇ ಇರುತ್ತೆ. ಭಾನುವಾರ ಶನಿವಾರ ರಜೆಯ ಸಮಯ, ಹೋಗಿ ಅಲ್ಲೊಂದು ಪ್ರದಕ್ಷಿಣೆ ನಮಸ್ಕಾರ ಪೂಜೆ ಮಾಡ್ಕೊಂಡು ಬನ್ನಿ. ಶನೇಶ್ವರನಿಗೆ ಹಾಗೂ ರವಿಗ್ರಹಕ್ಕೆ ನಿಮ್ಮ ಕೈಲಿ ಏನಾಗುತ್ತೋ ಅದು ಸೇವೆಯನ್ನು ಸಲ್ಲಿಸಿ ಬನ್ನಿ. ಒಂದು ಅಭಿಷೇಕನ ಪೂಜೆನ ಏನಾಗುತ್ತೋ ಅದು ಮಾಡಿ. ಮೂರನೇ ವಾರ ನಾಲ್ಕನೇ ವಾರ ಆದರೆ ಶುಕ್ರ ಮತ್ತೆ ರವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು ನವಗ್ರಹದಲ್ಲಿಯೇ. ಅಲ್ಲಿರೋ ಪುರೋಹಿತರು ತೋರಿಸ್ತಾರೆ ನಿಮ್ಗೆ ಯಾವ್ದ್ಯಾವ್ದು ಅಂತ. ಸೊ ನಿಮ್ಮ ಕೈಲಿ ಯಾವ್ದಾಗುತ್ತೋ ಅದನ್ನು ಮಾಡಿಕೊಂಡು ನಿಮ್ಮ ಉದ್ಯೋಗವನ್ನು ಸರಿ ಮಾಡ್ಕೊಳ್ಳಿ. ಹಾಗೂ ಭಗವಂತನಲ್ಲಿ ಬೇಡ್ಕೊಳ್ತೇನೆ, ನಿರುದ್ಯೋಗಿಗಳಿಗೆಲ್ಲ ಉದ್ಯೋಗ ಸಿಗುವಂತಾಗ್ಲಿ, ಉದ್ಯೋಗಿಗಳಿಗೆಲ್ಲ ಮಾಡ್ತಾ ಇರತಕ್ಕಂಥ ಉದ್ಯೋಗದಲ್ಲಿ ಅಭಿವೃದ್ಧಿ ಕೊಡುವಂತಾಗ್ಲಿ, ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.